ಏನು ಗೊತ್ತಾ, 5 ಸೆನ್ಸ್ ಜಾಗದಲ್ಲಿ ನಿರ್ಮಿಸಿದ 2 BHK ಮನೆ ಮಾರಾಟಕ್ಕಿದೆ. ಬೆಲೆ ಕೇವಲ ₹37 ಲಕ್ಷ ಹೇಳ್ತಾ ಇದ್ದಾರೆ. ಬಂದು ಮಾತಾಡಿದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ. ಬನ್ನಿ, ಮೊದಲು ಮನೆಯನ್ನು ನೋಡ್ಕೊಂಡು ಬರೋಣ.
5 ಸೆನ್ಸ್ ಜಾಗದಲ್ಲಿ ನಿರ್ಮಿಸಿದ ಈ ಮನೆಗೆ ಸುತ್ತಲೂ ಕಾಂಪೌಂಡ್ ಇದೆ. ಒಟ್ಟು 1200 ಸ್ಕ್ವೇರ್ ಫೀಟ್ನಲ್ಲಿ ನಿರ್ಮಿಸಿದ ಈ ಮನೆ ಒಂದು ಅಟ್ಯಾಚ್ಡ್ ಬಾತ್ರೂಮ್ ಇದೆ, ಹಾಗೆಯೇ ಒಂದು ಕಾಮನ್ ಬಾತ್ರೂಮ್ ಇದೆ, ಜೊತೆಗೆ ಯುಟಿಲಿಟಿ ಏರಿಯಾನೂ ಇದೆ. ನೀರಿನ ವಿಷಯಕ್ಕೆ ಬರುವುದಾದರೆ ಮುನ್ಸಿಪಾಲಿಟಿ ವಾಟರ್ ಫೆಸಿಲಿಟಿ ಇದೆ. ಹಾಗೆಯೇ ಪ್ರೈಮ್ ಏರಿಯಾದಲ್ಲಿ ಇರುವ ಈ ಮನೆ ಮೂಡಬಿದ್ರೆಯಿಂದ ಕೇವಲ 2 ಕಿಲೋಮೀಟರ್ ಡಿಸ್ಟೆನ್ಸ್ನಲ್ಲಿದೆ. ಎಲ್ಲ ಸೌಕರ್ಯಗಳನ್ನು ಕೂಡ ಒಳಗೊಂಡಿರುವಂತಹ ಈ ಮನೆಯ ಡಾಕ್ಯುಮೆಂಟ್ಸ್ ಕೂಡ ಕ್ಲಿಯರ್ ಆಗಿದೆ. ಲೊಕೇಶನ್ ನಿಯರ್ ಶಾಲಿಮಾರ್ ಹಾಲ್. ಶಾಲಿಮಾರ್ ಹಾಲ್ಗೆ ಹತ್ತಿರ ಇರುವಂತಹ ಈ ಮನೆಗೆ ₹37 ಲಕ್ಷ ಹೇಳ್ತಾ ಇದ್ದಾರೆ. ಬಂದು ಮಾತಾಡಿದರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು. ಈ ಮನೆಯ ಬಗ್ಗೆ ಇಂಟ್ರೆಸ್ಟೆಡ್ ಇದ್ದರೆ ಅಥವಾ ಈ ಮನೆಯ ಬಗ್ಗೆ ಇನ್ನೂ ಹೆಚ್ಚು ತಿಳಿಯಲು ಕೆಳಗೆ ನೀಡಿರುವಂಥ ನಂಬರ್ಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮೆಸೇಜ್ ಕೂಡ ಮಾಡಬಹುದು. ಹಾಗೆಯೇ ನಿಮ್ಮ ಜಾಗ ಅಥವಾ ಮನೆ ಮಾರಾಟಕ್ಕಿದ್ದರೆ ನಮಗೆ ತಿಳಿಸಿ. ಹಾಗೆಯೇ ಈ ರೀತಿಯಾದಂತಹ ಮನೆಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.